ಹೌದ್.
ಯಾವ ಜಿಲ್ಲಾ ಬೆಳಗಾವ,
ಹೌದ್ರಿ ಸರ.
ತಾಲೂಕು ಗೋಕಾಕ, ಹಿರೇಗಟ್ಟಿ ಗ್ರಾಮದ ಯಾವ ನನ್ನಪ್ಪ ಅಮೋಘ ಸಿದ್ದೇಶ್ವರ ಜಾತ್ರಾ ನಿಮಿತ್ತವಾಗಿ
ಹೌದ್. ಎರಡು ಮ್ಯಾಗನ್ನ
ಒಂದು ಹರದೇಶಿ ಒಂದು ನಾಗೇಶಿ ಅನ್ನೋ ಕಲಾ ತಂಡಗಳನ್ನ ಈಗಾಗಲೇ ಬರಿ ಮಾಡಿಕೊಂಡದಾಗ್ಯದ.
ಕೂಡ್ಸಿದ್ದಾಗ್ಯದ. ಹೌದು.
ಈಗ ಏನಪ್ಪಾ ಅಂತ ಕೇಳಿದ್ರೆ, ಇವತ್ತಿನ ದಿವಸ
ಏನ್ರಿಪ್ಪ? ಹೌದ್.
ಹಾಡ್ಕಿ ಹೆಂಗಪ್ಪ ಅಂತ ಕೇಳಿದ್ರೆ ಗಂಡ ಹೆಂಡತಿ ನ್ಯಾಯ ಇದು.
ಹೌದ್ರಿ ಸರ.
ಶಿವಶಕ್ತಿಯ ಒಕವಾದ ಅಂದ್ರೆ ಗಂಡ ಹೆಂಡತಿ ಏನ ನ್ಯಾಯ ಹೆಂಗಪ್ಪ ಅಂತಂದ್ರೆ ಪರಮಾತ್ಮ ಹೆಚ್ಚು ಪಾರ್ವತಿ ಹೆಚ್ಚು.
ನ್ಯಾಯ ಇದ್ದಂಗ. ಹೌದು.
ಏನು ಪಾರ್ವತಿ ಮೊದಲಿದ್ದಳು ಪರಮಾತ್ಮ ಮೊದಲಿದ್ದು.
ಹೌದ್.
ಪಾರ್ವತಿ ಅವತಾರ ಎಷ್ಟ, ಆಕಿ ಒಂದೊಂದು ಕಲ್ಪದಾಗ ಏನು ಪವಾಡ ಮಾಡಿಳು, ಆಕಿ ಅವತಾರದೊಳಗೆ ಯಾರ್ಯಾರು ಸೃಷ್ಟಿ ಮಾಡಿದಳು ಅನ್ನುವಂತ ಹೇಳ್ಕೊತ ಬರ್ದ ಸರ್ಜೋಡಿ ಕಲಾವಿದರ ಆಚೆ ಕಡೆ ಮೊದಲ.
ಹಾ ಹಾ. ಹೊಡಿಯ. ಅಚ್ಚ ಕಡೆ ಮೊದಲ ಐತಿ.
ಪ್ರಥಮದಲ್ಲಿ ಪರಮಾತ್ಮ ಹೆಂಗಿದ್ದ, ಯಾರ ರೂಪದಲ್ಲಿ ಇದ್ದ, ಅವ ಯಾರನ್ನು ಎಲ್ಲಿ ಹುಟ್ಟಿಸಿದ, ಅದರಿಂದ ಜಗತ್ತು ಸೃಷ್ಟಿ ನಿರ್ಮಾಣ ಹೆಂಗಾಯಿತು ಅನ್ನೋದನ್ನ ನಾವು ಹೇಳ್ಕೊಂತ ಬರಬೇಕು.
ಹೌದು. ಹೊಡಿ ಹೊಡಿಯ. ಹೌದು.
ನಾವು ಹೇಳ್ಕೊಂತ ಬರೋ ಟೈಮ್ದಲ್ಲಿ ಅವ್ರಿಗೆ ಸಂಶಯ ಏನಾರು ಬಂತಪ್ಪ ಅಂದ್ರೆ ಅವ್ರ ಇದ್ರಲ್ಲಿ ತಂಡ ಮೊದಲ ಹಿಂಗಾಗೈತೆ ನಮಗೆ ಸಂಶಯ ಬಂತಂತ ಅವ್ರು ಕೇಳ್ತಕ್ಕದ್ದ.
ಹೌದು.
ಮತ್ತು ಅವ್ರು ಮಾತಾಡುವಲ್ಲಿ ನಮಗೆ ಏನು ಸಂಶಯ ಬಂದ್ರೆ ನಾವು ಕೇಳುವಂತ ಮಾತ.
ಹೌದು.
ಇವತ್ತಿನ ದಿವಸ ಏನಪ್ಪಾ ಅಂತಂದ್ರೆ ಹಿರಿಯಟ್ಟಿ ಗ್ರಾಮದ ಗುರು ಹಿರಿಯರಿಗೆ, ತಾಯಿ ತಂದೆಯರಿಗೆ, ಬಂಧು ಬಳಗದವರಿಗೆ, ಅಣ್ಣ ತಮ್ಮಂದಿರಿಗೆ, ಇಲ್ಲಿ ಕೂಡಿದಂಥ ಶಿವಸ್ವರೂಪಿ ಆದಂಥವ್ರಿಗೆ ಶರಣು ಶರಣಾರ್ಥಿ ಮಾಡುತ್ತಾ ಯಾಕಪ್ಪ ಅಂತಂದ್ರ ಸರಜೋಡಿ ಕಲಾವಿದರು ಈಗೀಗ ಮಜಲ್ ಹೆಂಗಪ್ಪ ಅಂತಂದ್ರೆ ಈಗ ರನ್ನಿಂಗ್ ಇದ್ದ ಮಜಲ್ ಅದು.
ಹೆಂಗ್ರಿಪ್ಪ? ಹೇಳ್ತಾ. ಏನಾಯ್ತ್ರಿಪ್ಪ? ಹೌದು.
ರನ್ನಿಂಗ್ ಇದ್ದ ಮಜಲ್ ಹೆಂಗಪ್ಪ, ಕರ್ನಾಟಕ ಮಹಾರಾಷ್ಟ್ರ ಬೋರ್ಡ್ ಕಟ್ಟಿಕ ಸಚಗೊಂದು ತಿರುಗಾಡುವಂತ ಮಜಲ.
ಹಾ ಹಾ.
ಯಾಕಪ್ಪ ಅಂತವ್ರು ಮೊದಲೊಂದು ಮಾತು ಹೇಳ್ರು.
ಏನಾಯ್ತ್ರಿ ಸರ?
ಹನುಮಾಪುರ ಮಜಲ ಸಮುದ್ರ ಇದ್ದಂಗ, ದೊಡ್ಡ ಕೊಡ ಇದ್ದಂಗ.
ಮಮದಾಪುರ ಮೊದಲ್ರಿ ಸರ.
ಹಾ, ಹನುಮಾಪುರ ಮಜಲ, ಮಮದಾಪುರ.
ಮಮದಾಪುರ ಸರ.
ಹಾ, ಮಮದಾಪುರ ಮಜಲ. ಮುಂದೆ ಇದು ಏನಪ್ಪಾ ಅಂತಂದ್ರೆ ಚರಿಗಿದ್ದಂಗ ಅಂತ.
ಹಾ ಹಾ.
ಚರಿಗೆ ಏನು ಕೊಡಕ್ಕೆ ಬಾಗ್ತೈತೋ, ಕೊಡ ಚರಿಗೆ ಬಾಗ್ತೈತೋ ಅನ್ನೋ ಟಿಮ್ ಇಟ್ಟಾರ ಅಲ್ಲಿ ಅವರು.
ಹಾ, ಇಟ್ಟಾರಲ್ರಿ ಸರ.
ಹೌದಲ್ಲ?
ಹೌದು.
ಅಂದ್ರೆ ಬೇಕಂತ ಕೊಡ ಆಯ್ತಪ್ಪ ಅಂತಂದ್ರೆ ಇವತ್ತ ಚರಿಕೆ ಬಾಗಬೇಕಲ್ಲ.
ಹೌದು.
ಹೌದಲ್ಲ?
ಹೌದು.
ಅದಕ್ಕೇನಿಲ್ಲ ಮಾಸ್ತರ, ಯಾಕಪ್ಪ ಅಂದ್ರೆ ವರ್ತ್ಯ ನೀರ ಗರ್ತಿಗೆ ಬಳಸಾಕ ಕಟ್ಟಕ್ ಗೊಂತಿರ್ತೈತೆ ಅಂತ.
ಹಾ ಹಾ. ಹಾ ಹಾ.
ಏನು ಸಿಕ್ಕಾರಿ ಬೆಳೆಯಂಗಿಲ್ಲ ಅದ.
ಬರಂಗಿಲ್ಲ. ಹೌದು.
ಹಂಡ್ಯದ ನೀರು ಗಿಂಡಿಲೆ ಬಳಸಬಹುದು, ಹಂಡ್ಯದ ನೀರನ್ನ ಗಿಂಡಿಲೆ ಬಳಸಬಹುದು, ಕರೆ ವಾರ್ತ್ಯ ನೀರು ಬಳಸೋದು ಭಾಳ ಕಠಿಣ ಐತಿ.
ಹೌದು. ಕಟ್ಟಿದೈತಿ.
ಹೌದಲ್ಲ?
ಹೌದು.
ಅದಕ್ಕೆ ನೋಡೋಣ, ಯಾಕಂದ್ರೆ ಸ್ಟಾರ್ಟಿಂಗ್ ಐತಿ, ಇನ್ನು ಸವಾಲದ ಬಳಗ ಐತಿ.
ಹಾ ಹಾ.
ಒಂದು ವಿಷಯ ಏನಪ್ಪಾ ಅಂತಂದ್ರ ನಮ್ಮ ಹುಡುಗರು ಗಣಪತಿ ಸ್ತೋತ್ರ ಮಾಡಿದ್ರು, ಗಣಪತಿ ಹಾಡಿದ್ರು.
ಏನಾಯ್ತ್ರಿ ಸರ? ಹೌದು.
ಪರಮಾತ್ಮನ ವೀರ್ಯದಿಂದ ಗಣಪತಿ ಹುಟ್ಟಿದಾನ ಅನ್ನುವಂಥದ. ಆ ಪರಮಾತ್ಮನ ವೀರ್ಯದಿಂದ ಹುಟ್ಟಿದ ಗಣಪತಿನ ಏನಪ್ಪಾ ಅಂತಂದ್ರ ಒಂದು ಪೂಜೆ ಪುಷ್ಕರ ಮಾಡ್ಬೇಕಾರ ಈಗಿನ ಪರಿಹಾರ ಆಗ್ತೈತೆ ಅನ್ನುವಂಥದ್ದು ಮಾತ್ರ ಇಷ್ಟ ಹಾಡಿದ್ರು.
ಹಾ. ಹೌದು.
ಮಕ್ಕಳಾಗದವ್ರಿಗೆ ಮಕ್ಕಳ ಕೊಡ್ತಾನಂತೀನಿ, ಅವ್ರೇನು ಹಾಡಿಲ್ಲ ಮಾಸ್ತರ್.
ಹಾಡಿಲ್ಲ.
ಕಿವ್ಯಾಗ ಸ್ವಲ್ಪ ಲಕ್ಷ ಕೊಟ್ಟು ಕೇಳಿ ಕಡೆ ಏನ ಯಾರನ್ನಾರು ತಂದು ಅದಕ್ಕಾರ ಜೋಡ್ಸಕ್ ಹೋಗಬೇಡ.
ಹಾ ಹಾ, ಕೇಳ್ತಾರ ಅವರು, ಶಾಣ್ಯಾರ್ದಾರ. ಹೌದು.
ಹೌದಾ? ಮುಂದೆ ಇನ್ನೊಂದು ಏನು ಮಾತಾಡಿದಪ್ಪ ಅಂತಂದ್ರ ಇಬ್ರು ಸತಿಪತಿ ಇದ್ರು, ಗಣಪತಿ ದುಡ್ಕೊಂಡ್ರು, ಮಕ್ಕಳ ಕೊಡಲಿಲ್ಲ, ಅವ್ರ ಗುಡಿಯನ್ನು ಕಿತ್ತು ಹೋಗತ್ತಾರ ಹಟ್ಟಿ ಊರಿಂದ ಅನ್ನುವಂಥ ಅರ್ಥ ಹೇಳಿದ್ವಿ.
ಹೌದು, ಹೇಳ್ಯಾರಲ್ರಿ ಸರ.
ಅದು 18 ಪುರಾಣದಲ್ಲಿ ಸ್ಕಂದ ಪುರಾಣ ಭಾಗ 3 ನೀ ಮಾತಾಡಿದ್ದು.
ಹಡಿ ಹೌದು ಹೌದು.
ಏನ ಪೆಂಟ್ ಹೊಡ್ಯಾಕೈತ್ರಿ, ನಿನ್ ಉತ್ತಾರ ತಾವ ಜಿಗಿತಾವು.
ಹಾ ಹಾ.
ಟೈಮಿಂಗ್ ಐತದ ಇನ್ನ.
ಬರ್ಲಿ.
ಏನ ನೀ ಮಾತಾಡಿದ್ರೆ ಹೌದಂದ್ರೆ ಹೌದ ಅನ್ನೋದು, ಅಲ್ಲಂದ್ರೆ ಅಲ್ಲ ಅನ್ನೋದು. ಆ ಗಣಪತಿ ಸ್ತೋತ್ರನ ಮಾಡಿಲ್ಲ.
ಹಾ ಹಾ.
ನಾ ಮಾಡಿದ ಬ್ರಹ್ಮವೈವರ್ತ ಗಣೇಶ ಕಾಂಡ.
ಬ್ಯಾರೇನ ಐತೆ ಅದು.
ಲಕ್ಷ ಕೊಡ ಪುರಾಣ ಹೆಸರು ಹೇಳ್ತೀನಿ ನಾ ನಿನಗೆ. ನಾವು ಹಾಡಿದಂಥ ಪದ್ದಾಗನ ಇಂಥ ಪುರಾಣದಾಗ ಅಂತ ಹೇಳಿದನು.
ಹೌದ್. ಹೌದ್.
ನಮ್ಮ ಹುಡುಗರು ಹಾಡಿದಂಥ ಗಣೇಶ ಕಾಂಡ ಬ್ರಹ್ಮವೈವರ್ತ ಅದ್ರಾಗ ಹಾಡಿದಾರ. ನೀ ಕೇಳಿದಿ ಸ್ಕಂದ ಪುರಾಣ ಭಾಗ 3 18 ಸತಿ ಹೋಗಿದಿ.
ಹೌದು.
ಏನ ಮಾಸ್ತರ್ ಹಂಗಲ್ಲ ಅದ ಯಾವಾರ ಬೇರೆ ಐತದ. ದಯವಿಟ್ಟು ಹಂಗೇನು ತಿಳ್ಕೊಬೇಡ. ಒಂದು ಘರ್ಷಣ ಬರ್ಕೋರಿ ಸರ. ಎಲ್ಲಿ ಹೋದ್ರ ಕಮಿಟಿ ಅವ್ರ ಬರ್ಕೋರಲ್ಲ ಸರ, ನಾವು ಕೊಡ್ದ.
ಸರ್.
ಹಾಂ ಮಾಸ್ತರ್ ಅಲ್ಲೇ ಬರೀಪ್ಪ, ನಮ್ಗೆ ಬರ್ಯಾಕ ಬರಲ್ಲ. ಹೆಂಗಪ್ಪ ಅಂತಂದ್ರ ಈಗ ಇಲ್ಲೊಂದು ಹಾಡಕ್ಕೆ ಟೇಜ್ ಹಾಕಿದಾರ.
ಹೌದ್.
ಟೇಜ್ ಹಾಕಿದಾರಪ್ಪ ಅಂದ್ರೆ ಹಿಂದೆ ಬಡ್ಡ್ಯಾಗ ಒಂದು ಕಾಂಬಗಳಿದ್ದಾಗ ನಿಂತೈತಿ ಟೇಜ್.
ಹಾ, ಹಂಗ ನಿಂತಿದ್ದದ ಹೌದು.
ಹೌದಲ್ಲ? ಈ ಭೂಮಿ ನಿಂದಿರ್ಬೇಕಾದ್ರೆ ಯಾರ ಆಜ್ಞೆದಿಂದ ನಿಂತೈತಿ?
ಹೌದ್.
ಬರ್ಕ ಘರ್ಷಣ ನಂದು. ಈ ಭೂಮಿ ನಿಂದಿರ್ಬೇಕಾರ ಯಾರ ಆಜ್ಞೆದಿಂದ ನಿಂತೈತಿ? ಹಾ ಇರ್ಲಿ, ಇನ್ನೊಂದು ಚಾಲ ಹಾಡ್ಕಾಸ ಸಕಲ ಚಾನ್ಸ್ ಹೋಗ್ತೈತಿ. ಅವ್ರು ಹೆಂಗ ಬರ್ತಾರ ಹಂಗ ನೋಡುನು.
ಹರಿ.